ಸರ್ಕಾರ ಮೈಕ್ರೋ ಫೈನಾನ್ಸ್ಗಳಿಗೆ ಎಷ್ಟೇ ಕಡಿವಾಣ ಹಾಕಿದ್ರೂ ಕೂಡ ಅದರ ಎಲ್ಲೆ ಮೀರಿ ಜನರಿಗೆ ಕಿರುಕುಳ ಕೊಡ್ತಲೇ ಇರೋದು ರಿಪೋರ್ಟ್ ಆಗ್ತಾ ಇದೆ. ಸರ್ಕಾರ ಜಾರಿ ಮಾಡಿದ ಸುಗ್ರೀವಾಜ್ಞೆಗೂ ಕೂಡ ಈ ಮೈಕ್ರೋ ಫೈನಾನ್ಸ್ಗಳು ಲೆಕ್ಕಿಸದೆ ಕಿರುಕುಳ ನೀಡುವ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದು ಬಡ ಜನರು ಬೀದಿಗೆ ಬೀಳುವಂತಾಗಿದೆ. ಅಂತಹದ್ದೇ ಒಂದು ಕರುಣಾಜನಕ ಕತೆ ಇಲ್ಲಿದೆ ನೋಡಿ.
ರಾಜ್ಯದಲ್ಲಿ ಮೈಕ್ರೋ ಟಾರ್ಚರ್ಗೆ ಬಿದ್ದಿಲ್ಲ ಬ್ರೇಕ್. ಬಡವರ ಪ್ರಾಣ ಹಿಂಡುತ್ತಾ ಇರುವ ಬಡ್ಡಿ ಬಕಾಸುರರು. ಹೀಗೆ ಮಕ್ಕಳನ್ನ ಹಿಡಿದು ಮನೆಯ ಮುಂಭಾಗ ಕೂತಿರುವ ಬಡ ಕುಟುಂಬ, ಮನೆಗೆ Notice ಅಂಟಿಸಿ ಬೀಗ ಹಾಕಿದ Microfinance ಸಿಬ್ಬಂದಿ, ನಮಗೆ ಮುಂದೆ ಏನ್ ಗತಿ ಅಂತ ಕಣ್ಣೀರಿಡ್ತಿರುವ ಮಹಿಳೆಯರು. ಸರ್ಕಾರ Microfinance ಕಿರುಕುಳಕ್ಕೆ ಬ್ರೇಕ್ ಹಾಕಲು ಸುಗ್ರೀವಾಜ್ಞೆ ಜಾರಿ ಮಾಡಿದೆ. ಆದರೂ ಕೆಲ ಬಡ್ಡಿ ಬಕಾಸುರರು ತಮ್ಮ ಉಪಟಳ ಮಾತ್ರ ನಿಲ್ಲಿಸಿಲ್ಲ. ಇದಕ್ಕೆ ಸ್ಪಷ್ಟ ನಿದರ್ಶನ Davangere ತಾಲೂಕಿನ ಕುಂಟಪಾಲನಹಳ್ಳಿಯಲ್ಲಿ ಆಗಿರೋ ಘಟನೆ. ಈ ಗ್ರಾಮದ ಕರಿಬಸಪ್ಪ ಅನ್ನೋರು 2021ರಲ್ಲಿ Davangere ಯ ಖಾಸಗಿ ಮೈಕ್ರೋ ಫೈನಾನ್ಸ್ನಲ್ಲಿ 6,50,000 ಸಾಲ ಪಡೆದಿದ್ರು. ತಿಂಗಳಿಗೆ 13,000ದಂತೆ 5 ವರ್ಷಕ್ಕೆ ಲೋನ್ ಮಾಡಿಸಿದ್ರು. ಆದರೆ ಕಳೆದ ಮಾರ್ಚ್ನಲ್ಲಿ ಒಂದು ತಿಂಗಳು ಸಾಲ ಕಟ್ಟದ ಹಿನ್ನೆಲೆ ಮನೆ ಮುಂಭಾಗಕ್ಕೆ ಬಂದ ಫೈನಾನ್ಸ್ ಸಿಬ್ಬಂದಿ ಅವಾಚ್ಯವಾಗಿ ನಿಂದಿಸಿ ಮನೆಗೆ ಬೀಗ ಹಾಕಿದ್ದಾರೆ.
ತಗೊಂಡಿದ್ವಿ, ಲೋನ್ ತಗೊಂಡಿದ್ವಿ. ಅವಾಗ ನಮ್ಮ ಹುಡುಗ ಆರಾಮಿಲ್ಲದಕ್ಕ ಕಟ್ಲಿಲ್ಲ. ಒಂದ್ 2 ತಿಂಗಳು 3 ತಿಂಗಳು ಕಟ್ಲಿಲ್ಲ. ಆಮೇಲೆ ಕಟ್ಲಿಲ್ಕ ಲೋನ್ Notice ಮೇಲೆ Notice ಕಳ್ಸಿದ್ರು. ಅವರು ಜೋರ್ ಮಾಡಿದ್ಕ ನಮ್ಮ ಹುಡುಗ ಇಸ ಕೊಡ್ದ. ನೇಣಕ್ಕೆ ಅವನು ಉಳಿಯದ ಫಜೀತಾ ಇತ್ತು. ಅಷ್ಟು ದುಡ್ಡು ಖರ್ಚು ಮಾಡಿದ್ವಿ. ಖರ್ಚು ಮಾಡಿ ಒಂದ್ 6 ತಿಂಗಳು ವರ್ಷ ಟೈಮ್ ಕೊಡ್ರಿ ನಮಗೆ, ಕಟ್ತೀವಿ ಅಂದ್ವಿ. ಆದ್ರೂ Notice ಕಳಿಸಿದ್ರು. ಮೊನ್ನೆ ನಿನ್ನೆ ನಾವ್ ಯಾರಿದ್ದಿಲ್ಲ, ಬಂದವರು Notice ಹಚ್ಚಿ ಇವತ್ತು ಸೀಲ್ ಹಾಕಿ ಹೋಗಿದ್ರು.
Microfinance ಈಗ ಕೋರ್ಟ್ನಿಂದ Notice ನೀಡಿದ್ದಾರೆ. 5.50 ಲಕ್ಷ ಸಾಲ ಪಡೆದಿದ್ದು 3 ವರ್ಷ ಕಟ್ಟಿದ್ದೀರಿ, ಬಡ್ಡಿ ಎಲ್ಲ ಸೇರಿ 12 ಲಕ್ಷ ಕಟ್ಟಬೇಕು ಅಂತ Notice ಅನ್ನು ಕಳಿಸಿದ್ದಾರಂತೆ. ಈಗ ಕರಿಬಸಪ್ಪ ಮನೆಗೆ ಬೀಗ ಜಡಿದಿದ್ದಾರೆ. ಇದೀಗ ಇಡೀ ಕುಟುಂಬ ಬೀದಿಗೆ ಬಿದ್ದಿದೆ.
ಆಮೇಲೆ ಲೋನ್ ತಕೊಂಡ್ವಿ 6 ಲಕ್ಷ 6.5 ಲಕ್ಷ ಕಟ್ಟಿದ ಮೇಲೆ ತಗೊಂಡ್ಮೇಲೆ ಒಂದು 10 ದಿವಸ ಲೋನ್ ಕಟ್ಟಕ್ ಆಗ್ಲಿಲ್ಲ. ತಡೀರಂದ್ರೆ ಕೇಳಲಿಲ್ಲ ಅವರು. ಆಮೇಲೆ ನಮ್ಮ ಮಗ ಇವ್ರ ಹಿಂಗ್ ಮಾಡ್ಬಿಟ್ರಲ್ಲ ಅಂತ ನೇಣಕ್ಕಂಬಿಟ್ಟ. ನೇಣಕ್ಕಂದ್ಮೇಲೆ ಆಸ್ಪತ್ರೆಗೆ ಹಾಕಿದ್ವಿ. ಅವರು ಹೆಂಡ್ತಿನೂ ಡೆಲಿವರಿಗೆ ಹೋತು. ಮತ್ತೆ ಅವನೊಬ್ಬನ್ ದುಡಿಯೋದು ಯಾರು ಕಟ್ತಾರಣ್ಣ? ಅವ್ನು ಇವಾಗ ಮೆಂಟ್ಲಾಗ್ಬಿಟ್ಟ. ಇವಾಗ ನಾವು ಕಟ್ತೀವಂತ ಹೇಳಿದ್ರು ಒಂದು ವರ್ಷ ಟೈಮ್ ತಕೊಂಡ್ರು ಅವರು ಹಿಂಗ ಇವತ್ತು ಕಾಲ್ ಮುಗಿದ್ರು ಬಂದು ಸೀಸ್ ಮಾಡಾಗಿದಾರಲ್ಲ, ಮತ್ತೆ ನಾವೇನ್ ಮಾಡೋಣ?
ಇಷ್ಟು ದಿನ ಸುಮ್ಮನಿದ್ದ Microfinance ಸಿಬ್ಬಂದಿ ಈಗ ಮತ್ತೆ ಕಿರುಕುಳ ನೀಡಲು ಮುಂದಾಗಿದ್ದಾರೆ. ಇನ್ನಾದರೂ ಅಧಿಕಾರಿಗಳು ನೊಂದ ಕುಟುಂಬದ ಬೆಂಬಲಕ್ಕೆ ನಿಲ್ಲಬೇಕು ಅನ್ನೋದು ನಮ್ಮ ಕಳಕಳಿಯಾಗಿದೆ. Vittal Kyarawad, Republic Kannada, Davangere.
ಸರ್ಕಾರ ಮೈಕ್ರೋ ಫೈನಾನ್ಸ್ಗಳಿಗೆ ಎಷ್ಟೇ ಕಡಿವಾಣ ಹಾಕಿದ್ರೂ ಕೂಡ ಅದರ ಎಲ್ಲೆ ಮೀರಿ ಜನರಿಗೆ ಕಿರುಕುಳ ಕೊಡುತ್ತಲೇ ಇರೋದು ರಿಪೋರ್ಟ್ ಆಗ್ತಾ ಇದೆ. ಸರ್ಕಾರ ಜಾರಿ ಮಾಡಿದ ಸುಗ್ರೀವಾಜ್ಞೆಗೂ ಕೂಡ ಈ ಮೈಕ್ರೋ ಫೈನಾನ್ಸ್ಗಳು ಲೆಕ್ಕಿಸದೆ ಕಿರುಕುಳ ನೀಡುವ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದು, ಬಡ ಜನರು ಬೀದಿಗೆ ಬೀಳುವಂತಾಗಿದೆ. ಅಂತಹದ್ದೇ ಒಂದು ಕರುಣಾಜನಕ ಕತೆ ಇಲ್ಲಿದೆ ನೋಡಿ.
ರಾಜ್ಯದಲ್ಲಿ ಮೈಕ್ರೋ ಟಾರ್ಚರ್ಗೆ ಬಿದ್ದಿಲ್ಲ ಬ್ರೇಕ್. ಬಡವರ ಪ್ರಾಣ ಹಿಂಡುತ್ತಾ ಇರುವ ಬಡ್ಡಿ ಬಕಾಸುರರು. ಹೀಗೆ ಮಕ್ಕಳನ್ನ ಹಿಡಿದು ಮನೆಯ ಮುಂಭಾಗ ಕೂತಿರುವ ಬಡ ಕುಟುಂಬ. ಮನೆಗೆ Notice ಅಂಟಿಸಿ ಬೀಗ ಹಾಕಿದ Microfinance ಸಿಬ್ಬಂದಿ. ನಮಗೆ ಮುಂದೆ ಏನ್ ಗತಿ ಅಂತ ಕಣ್ಣೀರಿಡ್ತಿರುವ ಮಹಿಳೆಯರು. ಸರ್ಕಾರ Microfinance ಕಿರುಕುಳಕ್ಕೆ ಬ್ರೇಕ್ ಹಾಕಲು ಸುಗ್ರೀವಾಜ್ಞೆ ಜಾರಿ ಮಾಡಿದೆ. ಆದರೂ ಕೆಲ ಬಡ್ಡಿ ಬಕಾಸುರರು ತಮ್ಮ ಉಪಟಳ ಮಾತ್ರ ನಿಲ್ಲಿಸಿಲ್ಲ. ಇದಕ್ಕೆ ಸ್ಪಷ್ಟ ನಿದರ್ಶನ Davangere ತಾಲೂಕಿನ ಕುಂಟಪಾಲನಹಳ್ಳಿಯಲ್ಲಿ ಆಗಿರೋ ಘಟನೆ. ಈ ಗ್ರಾಮದ ಕರಿಬಸಪ್ಪ ಅನ್ನೋರು 2021ರಲ್ಲಿ Davangere ಯ ಖಾಸಗಿ ಮೈಕ್ರೋ ಫೈನಾನ್ಸ್ನಲ್ಲಿ 6,50,000 ಸಾಲ ಪಡೆದಿದ್ರು. ತಿಂಗಳಿಗೆ 13,000ದಂತೆ 5 ವರ್ಷಕ್ಕೆ ಲೋನ್ ಮಾಡಿಸಿದ್ರು. ಆದರೆ ಕಳೆದ ಮಾರ್ಚ್ನಲ್ಲಿ ಒಂದು ತಿಂಗಳು ಸಾಲ ಕಟ್ಟದ ಹಿನ್ನೆಲೆ ಮನೆ ಮುಂಭಾಗಕ್ಕೆ ಬಂದ ಫೈನಾನ್ಸ್ ಸಿಬ್ಬಂದಿ ಅವಾಚ್ಯವಾಗಿ ನಿಂದಿಸಿ ಮನೆಗೆ ಬೀಗ ಹಾಕಿದ್ದಾರೆ.
ತಗೊಂಡಿದ್ವಿ, ಲೋನ್ ತಗೊಂಡಿದ್ವಿ. ಅವಾಗ ನಮ್ಮ ಹುಡುಗ ಆರಾಮಿಲ್ಲದಕ್ಕ ಕಟ್ಲಿಲ್ಲ, ಒಂದ್ 2 ತಿಂಗಳು 3 ತಿಂಗಳು ಕಟ್ಲಿಲ್ಲ. ಆಮೇಲೆ ಕಟ್ಲಿಲ್ಕ ಲೋನ್ Notice ಮೇಲೆ Notice ಕಳ್ಸಿದ್ರು. ಅವರು ಜೋರ್ ಮಾಡಿದ್ಕ ನಮ್ಮ ಹುಡುಗ ಇಸ ಕೊಡ್ದ. ನೇಣಾಕ್ಯಂದ ಅವನು ಉಳಿಯೋದ ಫಜೀತಾಗಿತ್ತು. ಅಷ್ಟು ದುಡ್ಡು ಖರ್ಚು ಮಾಡಿದ್ವಿ. ಖರ್ಚು ಮಾಡಿ ಒಂದ್ 6 ತಿಂಗಳು ವರ್ಷ ಟೈಮ್ ಕೊಡ್ರಿ ನಮಗೆ, ಕಟ್ತೀವಿ ಅಂದ್ವಿ. ಆದ್ರೂ Notice ಕಳಿಸಿದ್ರು. ಮೊನ್ನೆ ನಿನ್ನೆ ನಾವ್ ಯಾರು ಇದ್ದಿಲ್ಲ, ಬಂದವರು Notice ಹಚ್ಚಿ ಇವತ್ತು ಸೀಲ್ ಹಾಕಿ ಹೋಗಿದ್ರು.
ಮೈಕ್ರೋ ಫೈನಾನ್ಸ್ನವರು ಈಗ ಕೋರ್ಟ್ನಿಂದ Notice ನೀಡಿದ್ದಾರೆ. 5.50 ಲಕ್ಷ ಸಾಲ ಪಡೆದಿದ್ದು 3 ವರ್ಷ ಕಟ್ಟಿದ್ದೀರಿ, ಬಡ್ಡಿ ಎಲ್ಲ ಸೇರಿ 12 ಲಕ್ಷ ಕಟ್ಟಬೇಕು ಅಂತ Notice ಅನ್ನು ಕಳಿಸಿದ್ದಾರಂತೆ. ಈಗ ಕರಿಬಸಪ್ಪ ಮನೆಗೆ ಬೀಗ ಜಡಿದಿದ್ದಾರೆ. ಇದೀಗ ಇಡೀ ಕುಟುಂಬ ಬೀದಿಗೆ ಬಿದ್ದಿದೆ.
ಆಮೇಲೆ ಲೋನ್ ತಗೊಂಡ್ವಿ 6 ಲಕ್ಷ 6.5 ಲಕ್ಷ ಕಟ್ಟಿದ ಮೇಲೆ ತಗೊಂಡ್ಮೇಲೆ ಒಂದು 10 ದಿವಸ ಲೋನ್ ಕಟ್ಟಕ್ ಆಗ್ಲಿಲ್ಲ. ತಡೀರಂದ್ರೆ ಕೇಳಲಿಲ್ಲ ಅವರು. ಆಮೇಲೆ ನಮ್ಮ ಮಗ ಇವ್ರ ಹಿಂಗ್ ಮಾಡ್ಬಿಟ್ರಲ್ಲ ಅಂತ ನೇಣಾಕೊಂಬಿಟ್ಟ. ನೇಣಾಕಿದ್ಮೇಲೆ ಆಸ್ಪತ್ರೆಗೆ ಹಾಕಿದ್ವಿ. ಅವರು ಹೆಂಡ್ತಿನೂ ಡೆಲಿವರಿಗೆ ಹೋತು. ಮತ್ತೆ ಅವನೊಬ್ಬನ್ ದುಡಿಯೋದು ಯಾರು ಕಟ್ತಾರಣ್ಣ? ಅವ್ನು ಇವಾಗ ಮೆಂಟ್ಲಾಗ್ಬಿಟ್ಟ. ಇವಾಗ ನಾವು ಕಟ್ತೀವಂತ ಹೇಳಿದ್ರು ಒಂದು ವರ್ಷ ಟೈಮ್ ತಕೊಂಡ್ರು ಅವರು ಹಿಂಗ ಇವತ್ತು ಕಾಲ್ ಮುಗಿದ್ರು ಬಂದು ಸೀಸ್ ಮಾಡಾಗಿದಾರಲ್ಲ, ಮತ್ತೆ ನಾವೇನ್ ಮಾಡೋಣ?
ಇಷ್ಟು ದಿನ ಸುಮ್ಮನಿದ್ದ Microfinance ಸಿಬ್ಬಂದಿ ಈಗ ಮತ್ತೆ ಕಿರುಕುಳ ನೀಡಲು ಮುಂದಾಗಿದ್ದಾರೆ. ಇನ್ನಾದರೂ ಅಧಿಕಾರಿಗಳು ನೊಂದ ಕುಟುಂಬದ ಬೆಂಬಲಕ್ಕೆ ನಿಲ್ಲಬೇಕು ಅನ್ನೋದು ನಮ್ಮ ಕಳಕಳಿಯಾಗಿದೆ. Vittal Kyarawad, Republic Kannada, Davangere.
ಸರ್ಕಾರ ಮೈಕ್ರೋ ಫೈನಾನ್ಸ್ಗಳಿಗೆ ಎಷ್ಟೇ ಕಡಿವಾಣ ಹಾಕಿದ್ರೂ ಕೂಡ ಅದರ ಎಲ್ಲೆ ಮೀರಿ ಜನರಿಗೆ ಕಿರುಕುಳ ಕೊಡ್ತಲೇ ಇರೋದು ರಿಪೋರ್ಟ್ ಆಗ್ತಾ ಇದೆ. ಸರ್ಕಾರ ಜಾರಿ ಮಾಡಿದ ಸುಗ್ರೀವಾಜ್ಞೆಗೂ ಕೂಡ ಈ ಮೈಕ್ರೋ ಫೈನಾನ್ಸ್ಗಳು ಲೆಕ್ಕಿಸದೆ ಕಿರುಕುಳ ನೀಡುವ ಪ್ರಕರಣಗಳು ಹೆಚ್ಚಾಗ್ತಾ ಇದ್ದು, ಬಡ ಜನರು ಬೀದಿಗೆ ಬೀಳುವಂತಾಗಿದೆ. ಅಂತಹದ್ದೇ ಒಂದು ಕರುಣಾಜನಕ ಕತೆ ಇಲ್ಲಿದೆ ನೋಡಿ.
ರಾಜ್ಯದಲ್ಲಿ ಮೈಕ್ರೋ ಟಾರ್ಚರ್ಗೆ ಬಿದ್ದಿಲ್ಲ ಬ್ರೇಕ್. ಬಡವರ ಪ್ರಾಣ ಹಿಂಡುತ್ತಾ ಇರುವ ಬಡ್ಡಿ ಬಕಾಸುರರು. ಹೀಗೆ ಮಕ್ಕಳನ್ನ ಹಿಡಿದು ಮನೆಯ ಮುಂಭಾಗ ಕೂತಿರುವ ಬಡ ಕುಟುಂಬ. ಮನೆಗೆ Notice ಅಂಟಿಸಿ ಬೀಗ ಹಾಕಿದ Microfinance ಸಿಬ್ಬಂದಿ. ನಮಗೆ ಮುಂದೆ ಏನ್ ಗತಿ ಅಂತ ಕಣ್ಣೀರಿಡ್ತಿರುವ ಮಹಿಳೆಯರು. ಸರ್ಕಾರ Microfinance ಕಿರುಕುಳಕ್ಕೆ ಬ್ರೇಕ್ ಹಾಕಲು ಸುಗ್ರೀವಾಜ್ಞೆ ಜಾರಿ ಮಾಡಿದೆ. ಆದರೂ ಕೆಲ ಬಡ್ಡಿ ಬಕಾಸುರರು ತಮ್ಮ ಉಪಟಳ ಮಾತ್ರ ನಿಲ್ಲಿಸಿಲ್ಲ. ಇದಕ್ಕೆ ಸ್ಪಷ್ಟ ನಿದರ್ಶನ Davangere ತಾಲೂಕಿನ ಕುಂಟಪಾಲನಹಳ್ಳಿಯಲ್ಲಿ ಆಗಿರೋ ಘಟನೆ. ಈ ಗ್ರಾಮದ ಕರಿಬಸಪ್ಪ ಅನ್ನೋರು 2021ರಲ್ಲಿ Davangere ಯ ಖಾಸಗಿ ಮೈಕ್ರೋ ಫೈನಾನ್ಸ್ನಲ್ಲಿ 6,50,000 ಸಾಲ ಪಡೆದಿದ್ರು. ತಿಂಗಳಿಗೆ 13,000ದಂತೆ 5 ವರ್ಷಕ್ಕೆ ಲೋನ್ ಮಾಡಿಸಿದ್ರು. ಆದರೆ ಕಳೆದ ಮಾರ್ಚ್ನಲ್ಲಿ ಒಂದು ತಿಂಗಳು ಸಾಲ ಕಟ್ಟದ ಹಿನ್ನೆಲೆ ಮನೆ ಮುಂಭಾಗಕ್ಕೆ ಬಂದ ಫೈನಾನ್ಸ್ ಸಿಬ್ಬಂದಿ ಅವಾಚ್ಯವಾಗಿ ನಿಂದಿಸಿ ಮನೆಗೆ ಬೀಗ ಹಾಕಿದ್ದಾರೆ.
ತಗೊಂಡಿದ್ವಿ, ಲೋನ್ ತಗೊಂಡಿದ್ವಿ. ಅವಾಗ ನಮ್ಮ ಹುಡುಗ ಆರಾಮಿಲ್ಲದಕ್ಕ ಕಟ್ಲಿಲ್ಲ, ಒಂದ್ 2 ತಿಂಗಳು 3 ತಿಂಗಳು ಕಟ್ಲಿಲ್ಲ. ಆಮೇಲೆ ಕಟ್ಲಿಲ್ಕ ಲೋನ್ Notice ಮೇಲೆ Notice ಕಳ್ಸಿದ್ರು. ಅವರು ಜೋರ್ ಮಾಡಿದ್ಕ ನಮ್ಮ ಹುಡುಗ ಇಸ ಕುಡ್ದ. ನೇಣಾಕ್ಯಂದ ಅವನು ಉಳಿಯೋದ ಫಜೀತಾಗಿತ್ತು. ಅಷ್ಟು ದುಡ್ಡು ಖರ್ಚು ಮಾಡಿದ್ವಿ. ಖರ್ಚು ಮಾಡಿ ಒಂದ್ 6 ತಿಂಗಳು ವರ್ಷ ಟೈಮ್ ಕೊಡ್ರಿ ನಮಗೆ, ಕಟ್ತೀವಿ ಅಂದ್ವಿ. ಆದ್ರೂ Notice ಕಳಿಸಿದ್ರು. ಮೊನ್ನೆ ನಿನ್ನೆ ನಾವ್ ಯಾರು ಇದ್ದಿಲ್ಲ, ಬಂದವರು Notice ಹಚ್ಚಿ ಇವತ್ತು ಸೀಲ್ ಹಾಕಿ ಹೋಗಿದ್ರು.
ಮೈಕ್ರೋ ಫೈನಾನ್ಸ್ನವರು ಈಗ ಕೋರ್ಟ್ನಿಂದ Notice ನೀಡಿದ್ದಾರೆ. 5.50 ಲಕ್ಷ ಸಾಲ ಪಡೆದಿದ್ದು 3 ವರ್ಷ ಕಟ್ಟಿದ್ದೀರಿ, ಬಡ್ಡಿ ಎಲ್ಲ ಸೇರಿ 12 ಲಕ್ಷ ಕಟ್ಟಬೇಕು ಅಂತ Notice ಅನ್ನ ಕಳಿಸಿದ್ದಾರಂತೆ. ಈಗ ಕರಿಬಸಪ್ಪ ಮನೆಗೆ ಬೀಗ ಜಡಿದಿದ್ದಾರೆ. ಇದೀಗ ಇಡೀ ಕುಟುಂಬ ಬೀದಿಗೆ ಬಿದ್ದಿದೆ.
ಆಮೇಲೆ ಲೋನ್ ತಗೊಂಡ್ವಿ 6 ಲಕ್ಷ 6.5 ಲಕ್ಷ ಕಟ್ಟಿದ ಮೇಲೆ ತಗೊಂಡ್ಮೇಲೆ ಒಂದ್ 10 ದಿವಸ ಲೋನ್ ಕಟ್ಟಕ್ ಆಗ್ಲಿಲ್ಲ. ತಡೀರಂದ್ರೆ ಕೇಳಲಿಲ್ಲ ಅವರು. ಆಮೇಲೆ ನಮ್ಮ ಮಗ ಇವ್ರ ಹಿಂಗ್ ಮಾಡ್ಬಿಟ್ರಲ್ಲ ಅಂತ ನೇಣಕ್ಕಂಬಿಟ್ಟ. ನೇಣಕ್ಕಂದ್ಮೇಲೆ ಆಸ್ಪತ್ರೆಗೆ ಹಾಕಿದ್ವಿ. ಅವರು ಹೆಂಡ್ತಿನೂ ಡೆಲಿವರಿಗೆ ಹೋತು. ಮತ್ತೆ ಅವನೊಬ್ಬನ್ ದುಡಿಯೋದು ಯಾರು ಕಟ್ತಾರಣ್ಣ? ಅವ್ನು ಇವಾಗ ಮೆಂಟ್ಲಾಗ್ಬಿಟ್ಟ. ಇವಾಗ ನಾವು ಕಟ್ತೀವಂತ ಹೇಳಿದ್ರು ಒಂದು ವರ್ಷ ಟೈಮ್ ತಕೊಂಡ್ರು ಅವರು ಹಿಂಗ ಇವತ್ತು ಕಾಲ್ ಮುಗಿದ್ರು ಬಂದು ಸೀಸ್ ಮಾಡಿ ಆಗಿದಾರಲ್ಲ, ಮತ್ತೆ ನಾವೇನ್ ಮಾಡೋಣ?
ಇಷ್ಟು ದಿನ ಸುಮ್ಮನಿದ್ದ Microfinance ಸಿಬ್ಬಂದಿ ಈಗ ಮತ್ತೆ ಕಿರುಕುಳ ನೀಡಲು ಮುಂದಾಗಿದ್ದಾರೆ. ಇನ್ನಾದರೂ ಅಧಿಕಾರಿಗಳು ನೊಂದ ಕುಟುಂಬದ ಬೆಂಬಲಕ್ಕೆ ನಿಲ್ಲಬೇಕು ಅನ್ನೋದು ನಮ್ಮ ಕಳಕಳಿಯಾಗಿದೆ. Vittal Kyarawad, Republic Kannada, Davangere.